ಹೂವಿನ ಮಂಡಿದು ಇದು ಮಾಡ್ತೀನಿ ಅಂತ ಹೇಳಿದರು, ಮಾರ್ಕೆಟ್ ಮಾಡ್ತೀನಿ ಅಂತ ಹೇಳಿದರು, ಏನು ಮಾಡಿದರು? ಇವತ್ತು ಅವ್ರು ಎಲ್ಲರೂ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದೇ ಒಂದು ಕಿಲೋಮೀಟ್ರ್ ಅವ್ರು ಹೋಗೋವಾಗ ಯಾವ್ದಾದ್ರು ಟಾರ್ಗೀರ್ ಯಾರು ಕಾಂಟ್ರಾಕ್ಟರ್ ಗಿಂಟ್ರಾಕ್ಟರ್ ಇಟ್ಕೊಂಡ್ರೆ ನೀನು ಬಿಲ್ ಕೊಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಏನೋ ಆಶ್ವಾಸನೆ ಕೊಟ್ಟು 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಟಾರ್ ಹಾಕೋದು ಬಿಟ್ಟರೆ ಅವರು ಇಡೀ ರಾಜ್ಯದಲ್ಲಿ ಎಲ್ಲರೂ ಹೊಸದಾಗಿ ಹಣ ಬಿಡುಗಡೆ ಮಾಡಿ 1 ಕಿಲೋಮೀಟ್ರ್ ರಸ್ತೆ ಮಾಡಿಲ್ಲ. ಅವ್ರಿಗೇನು ರಾಜ್ಯದಲ್ಲಿ ಬರ್ತಾ ಇರ್ತಾರೆ ಅವ್ರ ಗ್ಯಾರಂಟಿಗಳೇನು ಘೋಷಣೆ ಮಾಡಿದ್ರೆ ಅದಕ್ಕೆ ಸರಿಯಾಗಿ ಕೊಡೋದಕ್ಕೆ ಹಣ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಲ್ಲ, ಸಿದ್ದರಾಮಯ್ಯನವ್ರ ನಾಯಕರು ರಾಹುಲ್ ಗಾಂಧಿಯವರು ಬಂದ್ರೂ ಏನು ಡೆವಲಪ್ಮೆಂಟ್ ಆಗಲ್ಲ. ಅವ್ರು ಯಾಕಂದ್ರೆ ಮಂತ್ಲಿ ಕೊಡಬೇಕು, ATM ಇದ್ದಂಗೆ ಇಲ್ಲಿ. ಇದಾಗಲಿ ತೆಲಂಗಾಣ ಆಗಲಿ ಬೇರೆ ಇನ್ನೊಂದು ರಾಜ್ಯದಲ್ಲಿ ಅವ್ರ ಸರ್ಕಾರ ಇದೆ, ಅವರು ಇಲ್ಲಿ ತಿಂಗಳಿಗೆ ಇಷ್ಟಿಷ್ಟು ಅಂತ ಕೊಟ್ಟರೆ ಅವರು ಇವ್ರಿಗೇನೋ ಸ್ವಲ್ಪ ಅದು ಇದು ಇದು ಮಾಡ್ಬೋದು. DK Shivakumar ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟರೆ ಅವನು CM ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿತ್ತು. ಬಿಹಾರ ಚುನಾವಣೆ ಫಲಿತಾಂಶ ಬಂದಿದ್ದಾದಮೇಲೆ ಏನೋ ಇರೋದು ಹೋಗ್ಬಿಡಂಗೈತೆ ನೋಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಅವರೂ ಯೋಚನೆ ಮಾಡ್ತಾಯಿದ್ದಾರೆ. ಅವರು ನಾಯಕರೇನಿದ್ದಾರೆ ಸೆಂಚುರಿ ಬಾರಿಸ್ಬಿಡ್ತಾ ಇದ್ದಾರೆ ಏನೋ ಸೋಲಲ್ಲಿ. ಅವ್ರನ್ನ ಇಡೀ ದೇಶದಲ್ಲಿ ಯಾರನ್ನು ಸೀರಿಯಸ್ ಲೀಡ್ರು ಅಂತ ತಿಳ್ಕೊಂಡಿಲ್ಲ. ಯಾವತ್ತೂ ಹೊರದೇಶಗಳಿಗೆ ಹೋಗಿ ಈ ದೇಶದ ವಿರುದ್ಧವಾಗಿ ಮಾತಾಡ್ತಾರೆ, ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಾರೆ, ಅಂಬೇಡ್ಕರ್ ವಿರುದ್ಧವಾಗಿ ಮಾತಾಡ್ತಾರೆ. ಆ ಟೀ ಶರ್ಟ್ ಪ್ಯಾಂಟ್ ಹಾಕೊಂಡು ಅಲ್ಲಿ ಹೋಗಿ ಕುಂಟೆನಾಗೆಲ್ಲ ದುಂಬ್ತಾ ಇರ್ತಾರೆ ಹೋಗಿ ಹೋಗಿ. ಹಂಗೆಲ್ಲ ಇದ್ದಾಗ ಅವ್ರನ್ನೆಲ್ಲ ನಾವು ಯಾರು, ನಾವು ಹಳ್ಳಿಗಳಲ್ಲಿ ಹೋಗಿ ಕುಂಟೆಗಳಾಗಿ ಈಜು ಹೊಡಿತೀರಿ, ನಾವು ಎಲ್ಲ ನೋಡಿದಿರಿ ಮಕ್ಕಳ ಜೊತೆಯಲ್ಲಿ. ಆ ಲೆಕ್ಕಾಚಾರದಲ್ಲಿದ್ದಾಗ ಇದ್ ಕಡೆಯಿಂದ ಆಲೂಗಡ್ಡೆ ಹಾಕಿದ್ರೆ ಅದ್ ಕಡೆಯಿಂದ ಬಂಗಾರ ಬಂದ್ಬಿಡ್ತದೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳೋಂಥವ್ರು. ಈ ದೇಶದ ರೈತರು 1 ಎಕರೆಗೆ ಎಷ್ಟು ರಾಗಿ ಹಾಕಬೇಕು, ಎಷ್ಟು ಬಿತ್ತನೆ ಬೀಜ ಹಾಕಬೇಕು, ಎಷ್ಟು ಗೊಬ್ಬರ ಹಾಕಬೇಕು, ಯಾವ ಟೈಮ್ ಕಟಾವು ಬರ್ತದೆ, ಯಾವ ಸೀಸನಲ್ಲಿ ಬೆಳಿಬೇಕು ಅನ್ನೋ ಸಾಮಾನ್ಯ ಜ್ಞಾನವೂ ಇಲ್ಲ ಅವ್ರಿಗೆ. ಯಾವ ಇಲಾಖೆಯಲ್ಲಿ ಏನೇನು ಪ್ರಾಬ್ಲಮ್, ಯಾವ ಜನಸಾಮಾನ್ಯರದ್ದು ಹಂಗಿರೋದು ಅವ್ರು ಎಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಯಾವತ್ತವರೆಗೂ ಅವ್ರನ್ನ ಬಿಂಬಿಸ್ತಾರೋ ಅವತ್ತವರೆಗೂ ನಮ್ದು ಇನ್ನೂ ಸೀಟುಗಳು ಜಾಸ್ತಿ ಆಗ್ತಾ ಇರ್ತೇವೆ ಹೊರತು ಕಡಿಮೆ ಅಂತ ಆಗಲ್ಲ. ನಮಗೆ ಅವರು ಸ್ಟಾರ್ ಪ್ರಚಾರಕರು.
ನಮ್ಮ ಚಿಕ್ಕಬಳ್ಳಾಪುರದಿಂದ MLA ಕೂಡ ಹೋಗಿದ್ರಂತಲ್ಲ ಸರ್ ಬಿಹಾರ್.
ಸರ್, ಬಿಹಾರ ಚುನಾವಣೆಯಲ್ಲಿ SC ST ಸಮುದಾಯ, ಬಿಹಾರ ಚುನಾವಣೆಯಲ್ಲಿ SC ST ಸಮುದಾಯ NDAಗೆ ತುಂಬಾ ಬೆಂಬಲ ಕೊಟ್ಟಿದೆ ದೊಡ್ಡ ಪ್ರಮಾಣದಲ್ಲಿ. ಅದರ ಪೂರ್ವಭಾವಕವಾಗಿ ಇಲ್ಲಿ.
ಒಬ್ರಿಗೂ ಕಾಸು ಹಾಕಿಲ್ಲ. ಹೆಣ್ಮಕ್ಳಿಗೆ 2 ತಿಂಗ್ಳಿಗೆ 3 ತಿಂಗ್ಳಿಗೆ ಇದಾಕಿ ಎಲೆಕ್ಷನ್ ಯಾವ್ದಾದ್ರು ಬತ್ತಾಯ್ತಂದ್ರೆ ಹಾಕ್ತಾರೆ. ನಾವು ಹೆಣ್ಮಕ್ಳು, ನಾವು ಬಿಹಾರದಲ್ಲಿ ಏನು ಹಣ ಕೊಟ್ಟಿದ್ದೀರಿ, ಹೆಣ್ಮಕ್ಳು ಅವರು ಸಂಖ್ಯೆ ಏನಿದೆ 9 ಕೋಟಿ ಜನಸಂಖ್ಯೆ ಇದೆ. ಅವರು ಯಜಮಾನರೆಲ್ಲ ಬಂದು ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೆಣ್ಮಕ್ಳು ತುಂಬ ಕಷ್ಟದಲ್ಲಿದ್ದಾರೆ ಅಲ್ಲಿ. ನಮ್ಮ ಕರ್ನಾಟಕಕ್ಕೆ ಹೋಲಿಸಿದಾಗ ಒಂದು 25-30 ವರ್ಷ ಹಿಂದೆ ಇದೆ ಅದು. ಹಂಗಿರ್ತಕ್ಕಂಥ ಸಂದರ್ಭ ಅವರ ಸಬಲತೆಗಾಗಲಿ ಇವತ್ತೇನು ಹೆಣ್ಮಕ್ಳಿಗೆ PM Svanidhi ಇರ್ಬೋದು, ಇದಿರ್ಬೋದು, ಲಖಪತಿ ದೀದಿ ಇರ್ಬೋದು, ವಿಶ್ವಕರ್ಮ ಯೋಜನೆ ಇರ್ಬೋದು, ಇದೆಲ್ಲ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಕಮ್ಯುನಿಟಿಗೂ ಕೊಟ್ಟಿದ್ದಾರೆ. ಅವರೆಲ್ಲ ಹಾಕ್ಸ್ಕೊಂಬೋದಾಗಿತ್ತಲ್ಲ ಓಟು.
ಸರ್, ಈಗ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಅವರು ಹೊಡೆದಾಡ್ಕೊಂಡಿದ್ದಾರೆ.
ಅವ್ರು ದಿನ ಜಗಳಾಡ್ತಾ ಇರ್ತಾರೆ, ಅವ್ರು ದಿನ ಜಗಳಾಡ್ತಾರೆ, ವಿಧಾನಸೌಧದಲ್ಲೂ ಜಗಳಾಡ್ತಾ ಇದ್ದಾರೆ. ಇವಾಗ ಸಿದ್ದರಾಮಯ್ಯನವ್ರು ನಿನ್ನೆ ನಾನು ಯಾರ ಜೊತೆಲ್ಲ ಇದ್ದೆ, ಯಾರೋ ತೀರೋಗಿದ್ರು ಅಲ್ಲಿ ಹೋಗಿದ್ದೆ. ಸಿದ್ದರಾಮಯ್ಯನವರು ಒಂದು ನಿಮಿಷ, ಸಿದ್ದರಾಮಯ್ಯನವರು ನಾನೆಲ್ಲ ಯಾರೋ ತೀರೋಗಿದ್ರು ಅಲ್ಲಿ ಹೋಗಿದ್ದೆ. ಅಲ್ಲಿ ಒಬ್ಬ ಕಾಂಗ್ರೆಸ್ MLA ಅವ್ರು ಬಂದಿದ್ರು, ಕಾಂಗ್ರೆಸ್ MLA ಅವ್ರು ಬಂದಿದ್ರು. ಅವ್ರ ಆಪ್ತ ಸಚಿವರೊಬ್ಬರು ಫೋನ್ ಮಾಡ್ತಾಯಿದ್ರು, ಏನಪ್ಪ ನೀನೇನೋ ಮಂತ್ರಿ ಆಗ್ಬಿಡಾಗಿದ್ದೀಯಾ ಅಂತ ಆಸೆ ಇಕ್ಸ್ತಾವ್ರೆ. ಎಲ್ಲರಿಗೂ ಫೋನ್ ಮಾಡಿ ಏನೋ ಓ ಸಿದ್ದರಾಮಯ್ಯ ನೀನು ತಿಳ್ಕೊಂಡ್ರು, ಓ ನೀನೇನೋ ಮಂತ್ರಿ ಆಗ್ಬಿಡಾಗಿದ್ದೀಯಾ, ಒಂದ್ಸಲ ಹೋಗಿ ನಮಸ್ಕಾರ ಹಾಕಂಬ ಅಂತಾರೆ. ಈ ಲೆಕ್ಕಾಚಾರದಲ್ಲಿ ಎಲ್ಲರಿಗೂ ಮಂತ್ರಿಗಳು ಮಾಡೋ ಲೆಕ್ಕಾಚಾರದಲ್ಲಿ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.